ನಮಸ್ಕಾರ ಎಲ್ರಿಗೂ, ನಾನು ಸಂಗೀತ ರಾಜೀವ್. ಆಮ್, ನಮ್ಮ ಚಿತ್ರ ನಿಮಿತ್ತ ಮಾತ್ರ ಬಿಡುಗಡೆ ಆಗಿದೆ. ಅನ್ಫಾರ್ಚುನೇಟ್ಲಿ ನಮಗೆ ತುಂಬ ಕಮ್ಮಿ ಸ್ಕ್ರೀನ್ಸ್ ಸಿಕ್ಕಿದೆ ಕರ್ನಾಟಕದಲ್ಲಿ. ಆದರೆ ನಮಗೆ ತುಂಬ ಒಳ್ಳೊಳ್ಳೆ ರಿವ್ಯೂಸ್ ಬರ್ತದೆ. ಈ ಇದುವರೆ ತನಕ ನೋಡಿರೋರೆಲ್ಲರೂ ತುಂಬ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ. ಸೊ ದಯವಿಟ್ಟು ಬನ್ನಿ, ಥಿಯೇಟರ್ಸಿಗೆ ಬಂದು ಸಿನಿಮಾನ ನೋಡಿ, ಸೊ that ನಮ್ಗೆ ಇನ್ನೂ ಸ್ಕ್ರೀನ್ಸ್ ಜಾಸ್ತಿ ಸಿಗುತ್ತೆ. ಆ್ಯಂಡ್ ನಿಮ್ಮ ಅನಿಸಿಕೆಗಳನ್ನ ನಮಗೆ ಬುಕ್ ಮೈ ಶೋ ಇಲ್ಲಾಂದರೆ ಇನ್ಸ್ಟಾಗ್ರಾಮಲ್ಲಿ ತಿಳಿಸಿ. ಈ ಸಿನಿಮಾನ ಓ ಟಿ ಟಿಗೆ ಬರೋ ತನಕ ಕಾಯಬೇಡಿ ದಯವಿಟ್ಟು. ಈ ಸಿನಿಮಾ ಯಾಕೆ ನೀವು ಥಿಯೇಟ್ರಲ್ಲಿ ನೋಡಬೇಕು ಅಂದರೆ ಆ ಎಕ್ಸ್ಪೀರಿಯನ್ಸೇ ಬೇರೆ ಇದೆ. ನೀವು ಸಿನಿಮಾ ನೋಡಿದಾಗಲೇ ನಿಮ್ಗೆ ಗೊತ್ತಾಗೋದು ಏನು ಎಕ್ಸ್ಪೀರಿಯನ್ಸ್ನ ಮಿಸ್ ಮಾಡ್ಕೋತಿದ್ದೀರಾ ಅಂತ. ಸೊ ದಯವಿಟ್ಟು ಥಿಯೇಟ್ರಿಗೆ ಬಂದು ಸಿನಿಮಾನ ನೋಡಿ. Thank you.
Movie ತುಂಬ ತುಂಬ ಚೆನ್ನಾಗಿದೆ. I am so proud first of all Sangeetha ಬಗ್ಗೆ. ಬೀಯಿಂಗ್ ಅನ್ ಆರ್ಟಿಸ್ಟ್, ಸಿಂಗರ್ ಆಗಿ ಮ್ಯೂಸಿಕ್ ಡೈರೆಕ್ಷನ್ ಮಾಡಿ, ಈಗ ಮೂವಿ ಮಾಡಿ, I mean and ಎಷ್ಟು ನ್ಯಾಚುರಲ್ ಆಗಿ ಮಾಡಿದ್ದಾಳೆ ಅಂದರೆ ಲಾಸ್ಟ್ ಸೀನಲ್ಲಂತೂ I was like ನಂಗೆ ತುಂಬ I was so convincing. ನಂಗೆ ಒಂಥರ ಗೂಸ್ ಬಂಪ್ಸ್ ಬಂದುಬಿಡ್ತು ಲಾಸ್ಟ್ ಸೀನ್ ಅವಳು ಆ್ಯಕ್ಟಿಂಗ್ ನೋಡಿ. I am really surprised and pleasantly surprised. Movie ತುಂಬ ಚೆನ್ನಾಗಿದೆ. ದಯವಿಟ್ಟು ಎಲ್ಲರೂ ಸಿನಿಮಾ ಥಿಯೇಟ್ರಿಗೆ ಬಂದು ನೋಡಿ. ಮ್ಯೂಸಿಕ್ ಕೂಡ ತುಂಬ ಚೆನ್ನಾಗಿದೆ, ಹಾಡುಗಳು ತುಂಬ ಚೆನ್ನಾಗಿದೆ. ಕಮರ್ಷಿಯಲೈಸ್ಡ್ ಆಗಿ ಏನೋ ಒಂದು ಎಲಿಮೆಂಟ್ ನೀವು ನೋಡದೇ ಇರ್ಬೋದು, but it's a very nice thrilling gripping movie. ಖಂಡಿತ ಎಲ್ಲರೂ ಬಂದು ನೋಡಿ. Thank you.
ಎಲ್ರಿಗೂ ನಮಸ್ಕಾರ. ನಮ್ಮ ಚಿತ್ರ ನಿಮಿತ್ತ ಮಾತ್ರ ಇವತ್ತು ರಿಲೀಸ್ ಆಗಿದೆ. ಆ, ಕಡಿಮೆ ಥಿಯೇಟ್ರಲ್ಲಿದೆ, ಆದರೂ ಸಹ ದಯವಿಟ್ಟು ಬಿಡುವು ಮಾಡ್ಕೊಂಡು ಬಂದು ನೋಡಿ ಅಂತ ಮೊದಲನೇ ಕೇಳ್ಕೊಳ್ತಿದ್ದೀನಿ. ಇವತ್ತು ಮೊದಲನೇ ಶೋ ಪ್ರೇಕ್ಷಕರ ಜೊತೆಗೆ ಫಸ್ಟ್ ಟೈಮ್ ನೋಡಿದ್ದು. ನಾವು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಇಂಥ ಒಳ್ಳೆ ರೆಸ್ಪಾನ್ಸ್ ಇರುತ್ತೆ ಅಂತ. ನಮಗೂ ತುಂಬ ಕ್ಯೂರಿಯಾಸಿಟಿ ಇತ್ತು, ಯಾಕಂದ್ರೆ ನಾವು ಆ ಸಿನಿಮಾನ ಪದೇ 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 ನೋಡಿ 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 ನಮಗೂ ಅದರ ಎಲ್ಲ ಲೂಪ್ ಹೋಲ್ಸ್ ಇರ್ಬೋದು ಅಥವಾ ಯಾವುದೇ ಸಸ್ಪೆನ್ಸ್ ಇರ್ಬೋದು, ಎಲ್ಲ ನಮ್ಗೆ ಗೊತ್ತಿರೋದ್ರಿಂದ ನಮಗೇನು ಅದು ಎಫೆಕ್ಟ್ ಮಾಡ್ತಾ ಇರಲ್ಲ. ಬಟ್ ಇವತ್ತು ಫಸ್ಟ್ ಟೈಮ್ ಆಡಿಯನ್ಸ್ ಜೊತೆ ನೋಡಿದಾಗ ಇದು ಎಷ್ಟು ಚೆನ್ನಾಗಿ ಕನೆಕ್ಟ್ ಆಗ್ತಿದೆ ಅನ್ನೋದು ನಮಗೆ ಅಭ್ಯಾಸ ಆಯಿತು. ಮತ್ತು ಅದರಲ್ಲಿರೋ ಚಿಕ್ಕ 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 ಡೈಲಾಗ್ಸ್ಗೆ ಹೆಂಗೆ ಎಂಜಾಯ್ ಮಾಡ್ತಿದ್ದಾರೆ ಅಂತ ಗೊತ್ತಾಯಿತು. ಹಾಗಾಗಿ ಇವತ್ತು ಒಂದು ಕಾನ್ಫಿಡೆನ್ಸ್ ಇದೆ, ಕಷ್ಟಪಟ್ಕೊಂಡು ಸಿನಿಮಾ ಚೆನ್ನಾಗಿ ಮಾಡಿದ್ದೀವಿ ಅಂತ. ದಯವಿಟ್ಟು ನಿಮ್ಮ ಫ್ಯಾಮಿಲಿಯ ಜೊತೆ ನೆಮ್ಮದಿಯಾಗಿ ನೋಡುವಂಥ ಒಂದು ಸಿನಿಮಾ ಮಾಡಿದ್ದೀವಿ ಅನ್ನೋ ನಂಬಿಕೆ ಇದೆ. ದಯವಿಟ್ಟು ಬಂದು ನಿಮಿತ್ತ ಮಾತ್ರ ಸಿನಿಮಾನ ಥಿಯೇಟ್ರಲ್ಲೇ ನೋಡಿ.
ಹಾಯ್, ನಮಸ್ಕಾರ. ನನ್ನ ಹೆಸರು ನಿತೇಶ್ ನಿಟ್ಟೂರ್ ಅಂತ. ಈ ಸಿನಿಮಾದಲ್ಲಿ ನಿಮಿತ್ತ ಮಾತ್ರ ಸಿನಿಮಾದಲ್ಲಿ ಅಹಮದ್ ಭಾಯ್ ಅನ್ನೋ ಪಾತ್ರ ಮಾಡಿದ್ದೀನಿ. ಆ, ಈಗ ತಾನೇ ಸಿನಿಮಾ ನೋಡ್ಕೊಂಬಂದೆ. ನಾನು ಫಸ್ಟ್ ಟೈಮ್ ನೋಡಿದ ಸಿನಿಮಾ, ಇದಕ್ಕೆ ಮುಂಚೆ ನೋಡಿರಲಿಲ್ಲ, ಬರೀ ಡಬ್ಬಿಂಗಲ್ಲಿ ನೋಡಿದ್ದು. ತುಂಬಾ ಫಾಸ್ಟ್ ಇದೆ ಸಿನಿಮಾ. ಎಲ್ಲರಿಗೂ ಒಂಥರ edge of the seat thriller ಅಂತಾರಲ್ಲ, ಸೊ ಆ ಥರದ್ದು ಒಂದು ಎಕ್ಸ್ಪೀರಿಯನ್ಸ್ ಕೊಡುತ್ತೆ. ಎಲ್ಲೇ ಲ್ಯಾಗ್ ಇಲ್ಲ ಅಥವಾ ಬೋರ್ ಆಗೋದಿಲ್ಲ ನಮಗೆ. ಕೆಲವು ಅಂದರೆ ರಾಂಗ್ ಟೈಮಿಂಗ್ಸ್ ಅಂತ ನನಗನ್ಸುತ್ತೆ, ಆ ಥರದ ಚಾನ್ಸಸ್ ಆಗಿದೆ ನಮ್ಗೆ ಸಿಕ್ಕಿರೋ ಶೋಸು. ಸೊ ಆದಷ್ಟು ಇರೋ ಶೋಸ್ನ ನಾಳೆ ನಾಡಿದ್ದು ನಾವು ಫಿಲ್ ಮಾಡಿದ್ರೆ ಪ್ರಾಬಬ್ಲಿ ನಮಗೆ ಬೆಟರ್ ಪ್ರೈಮ್ ಟೈಮ್ ಶೋಸ್ ಸಿಗ್ಬೋದು. ಸೊ ನನ್ನ ಕಡೆಯಿಂದ ಎಲ್ಲ ಆಡಿಯನ್ಸ್ಗೆ ರಿಕ್ವೆಸ್ಟ್ ಮಾಡ್ಕೊತೀನಿ, ದಯವಿಟ್ಟು ಬಂದು ಸಿನಿಮಾ ನೋಡಿ. ನಿಮ್ಗೆ ಯಾರಿಗೂ ಬೇಜಾರಾಗಲ್ಲ.
ಮೋಸ ಅಂತೂ ಆಗಲ್ಲ ನಿಮ್ಮ ಟಿಕೆಟ್ಗೆ, ಪೈಸಾ ವಸೂಲ್ ಅಂತಲೇ ಹೇಳ್ಬೋದು. ಆ, ಎಲ್ಲ ಬಂದು ನಿಮಿತ್ತ ಮಾತ್ರ ನೋಡಿ. ಒಳ್ಳೊಳ್ಳೆ ಪರ್ಫಾರ್ಮೆನ್ಸಸ್ ಇದೆ. ಪೂರ್ಣಚಂದ್ರ ಮೈಸೂರವ್ರು ಚೆನ್ನಾಗಿ ಮಾಡಿದ್ದಾರೆ, ಆ, ಸಂಗೀತ ರಾಜೀವ್ ಅವ್ರು ತುಂಬ ಚೆನ್ನಾಗಿ ಮಾಡಿದ್ದಾರೆ, ನಮ್ಮ ಅರವಿಂದ್ ಕುಪ್ಳಿಕರ್ ಅವ್ರು ತುಂಬ ಚೆನ್ನಾಗಿ ಮಾಡಿದ್ದಾರೆ, ಮ್ಯೂಸಿಕ್ ಎಲ್ಲ ಚೆನ್ನಾಗಿದೆ. ಈವನ್ the technical team ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಫಸ್ಟ್ ಟೈಮ್ ಡೆಬ್ಯೂ ಆದರೂ ರೋಷನ್ದು ವರ್ಕ್ ಆ ಥರ ಅನ್ಸೋದಿಲ್ಲ. ಸೊ ದಯವಿಟ್ಟು ಬಂದು ಎಲ್ಲರೂ ಸಿನಿಮಾ ನೋಡಿ ಆ, ಪ್ರೋತ್ಸಾಹಿಸಿ ಅಂತ ಹೇಳ್ಕೊತೀನಿ. Thank you.
ನನ್ನ ಹೆಸರು ಸಾಂಗವಿ ಅಂತ. ಆ, ನಾನು ನಿಮಿತ್ತ ಮಾತ್ರದಲ್ಲಿ ಒಂದು ಪಾತ್ರ, ಒಂದು ಸಣ್ಣ ಪಾತ್ರ ಮಾಡಿದ್ದೀನಿ. ಆಮೇಲೆ ಈ ಮೂವಿ ಸ್ವಲ್ಪ ಥ್ರಿಲ್ ಆಗಿದೆ ನೋಡೋಕ್ಕೆ. ಎಲ್ಲರೂ ಥಿಯೇಟರ್ಸಿಗೆ ಬಂದು ನೋಡಿ ಅಂತ ಇದ್ದೀನಿ.
ಎಷ್ಟು ಥ್ರಿಲ್ ಆಗಿದೆ?
ತುಂಬ ಚೆನ್ನಾಗಿದೆ ಮೂವಿ. ಕ್ಲೈಮ್ಯಾಕ್ಸ್ ಅಂತೂ ಇನ್ನೂ ಚೆನ್ನಾಗಿದೆ. ಸೊ ನಿಮಗೆ ನಂಗೆ ಅಂದರೆ ನೀವು ನೋಡಿದ್ರೆ ನಿಮಗೆ ಗೊತ್ತಾಗತ್ತೆ.
ಓಕೆ, ಇವತ್ತು ನೀವು ಕುತ್ಕೊಂಡು ನೋಡಿದ್ರಲ್ಲ, ನಿಮ್ಮ ಜೊತೆ ಎಲ್ಲರೂ ಜನ ಬೇರೆಯವರೆಲ್ಲ ನೋಡಿದ್ರಲ್ಲ, ಅದು ನೋಡ್ಬೇಕಾದ್ರೆ ಏನು ಅನ್ನಿಸ್ತು?
ಹಾಂ. ಹಾಂ, ಅವ್ರಿಗೂ ಇಷ್ಟ ಆಯಿತು ಅನ್ನಿಸ್ತು. ಯಾಕಂದರೆ ಈಗ ಹಾಡು, ಈ, ಆ, ಆಮೇಲೆ ಲಾಸ್ಟಲ್ಲಿ ಎಲ್ಲರೂ ಲೈಕ್ ಏನಂತಾರೆ, ವಿಸಿಲ್ ಹೊಡೆಯೋದೆಲ್ಲ ಮಾಡಿದ್ರು. ಸೊ ನನಗೂ ಅನ್ನಿಸ್ತು, ಸೊ ಅವ್ರಿಗೂ ಇಷ್ಟ ಆಗಿದೆ ಅಂತ. ಸೊ ಬೇರೆಯವ್ರಿಗೂ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಸೊ ಎಲ್ಲರೂ ಬಂದು ನೋಡಿ.
ನೀನು ವಿಷಲ್ ಹೊಡೆದಾ?
ಹಾಂ, ನನಗಿಷ್ಟ ಆಯಿತು.
ಹೊಡೆದೆ.
ನಾನು ನಿಖಿಲ್ ಪಾರ್ಥಸಾರಥಿ ಅಂತ. ಮೂಲತಃ ನಾನು ಗಾಯಕ. ಇದರಲ್ಲಿ ನಟನೆ ಮಾಡುವಂಥ ಅವಕಾಶ ಕೂಡ ಸಿಕ್ತು. ಮೂವಿ ನಾನು ಎರಡನೇ ಸಲ ನೋಡ್ತೇನೆ, ಯಾಕಂದರೆ ರಿಲೀಸ್ ಆಗೋಕ್ಕೆ ಮುಂಚೆ ಒಂದು ಸಲ ನೋಡಿದ್ದೆ. ಬಹಳ ಗ್ರಿಪ್ಪಿಂಗ್ ಸ್ಕ್ರೀನ್ ಪ್ಲೇ ಇರುವಂತಹ ಒಂದು ಚಿತ್ರ, ಅದ್ಭುತವಾದ ಶಾಟ್ಗಳಿದೆ. ಮಂಗಳೂರಿನ ಒಂದು ಅದು ಬೇಸಾಗಿ ತೊಗೊಂಡು ಅಲ್ಲಿಂದ ಒಂದಷ್ಟು ಕತೆ ಮುಂದುವರಿಯುತ್ತೆ. ಅದ್ಭುತವಾಗಿ ಮೂಡಿ ಬಂದಿದೆ. ಇದರಲ್ಲಿ ಅವಕಾಶ ನನಗೂ ಸಿಕ್ಕಿರೋದು ನನ್ನ ಒಂದು ಸೌಭಾಗ್ಯ ಅಂತ ಹೇಳಬೇಕು. ಕನ್ನಡದ ಮೊದಲ ಪ್ಯಾರಾಸೈಕಲಾಜಿಕಲ್ ಥ್ರಿಲ್ಲರ್ ಮೂವಿ. ಸಂಗೀತ ಅಂತ ಲೀಡ್ ಆ್ಯಕ್ಟ್ರೆಸ್ ಇರೋರು ಅವ್ರು ನನ್ನ ಗೆಳತಿ, ಸ ಅದ್ಭುತವಾಗಿ ನಟನೆ ಮಾಡಿದ್ದಾರೆ. ರೋಷನ್ ಅವರ ಅದ್ಭುತ ನಿರ್ದೇಶನ ಇದೆ. ಪ್ರದ್ಯುಮ್ನ ಅವರ ಬ್ಯೂಟಿಫುಲ್ ಸಾಹಿತ್ಯಕ್ಕೆ ನಾನು ಒಂದು ಹಾಡು ಕೂಡ ಹಾಡಿದ್ದೀನಿ ಚಿತ್ರದಲ್ಲಿ. ಒಳ್ಳೆ ಒಳ್ಳೆ ಎಕ್ಸ್ಪೀರಿಯನ್ಸ್ ಅಂತ ಹೇಳಬೇಕು. ಚಿತ್ರಮಂದಿರದಲ್ಲೇ ಬಂದು ಎಲ್ಲರೂ ಹೆಚ್ಚಾಗಿ ಜನರು ಬಂದು ಚಿತ್ರ ನೋಡಿದ್ರೆ ನಮಗೂ ಒಂದು ಒಳ್ಳೆ ಪ್ರೋತ್ಸಾಹ ಇರುತ್ತೆ. ಬಹಳ ಇಷ್ಟ ಆಯಿತು ಚಿತ್ರ ಕೂಡ.
ಪ್ರದ್ಯುಮ್ನ ನರಳ್ಳಿ ಅಂತ. ನಾನು ಈ ಸಿನಿಮಾದಲ್ಲಿ ಕೋ ರೈಟ್ರಾಗಿ ವರ್ಕ್ ಮಾಡಿದ್ದೀನಿ. ಡೈಲಾಗ್ಸ್ ಆ್ಯಂಡ್ ನಾಲ್ಕು ಹಾಡಿಗೆ ಸಾಹಿತ್ಯ ಮಾಡಿದ್ದೀನಿ ಆ್ಯಂಡ್ ಒಂದು ಚಿಕ್ಕ ಪಾತ್ರದಲ್ಲಿ ಆ್ಯಕ್ಟ್ ಮಾಡಿದ್ದೀನಿ. ಸೊ ನಾವು ಆನ್ ಪೇಪರ್ಗಿಂತ ಶೂಟ್ ಮಾಡೋದ್ರಿಂದ ಹಿಡಿದು ಎಡಿಟ್ ಮಾಡಿ, ಎಡಿಟ್ ಶೂಟಲ್ಲಿ ನೋಡಿದ್ದೀನಿ. ಸೊ ಹಲವಾರು ಸತಿ ಸಿನಿಮಾಗಳನ್ನ ಚೇಂಜಸ್ ಮಾಡಿದ್ದೀವಿ. ಬಟ್ ಇವತ್ತು post D T S, post background score ಎಲ್ಲ ಆದಮೇಲೆ ಇವತ್ತು ಫಸ್ಟ್ ಟೈಮ್ ನೋಡಿದ್ದೆ ನಾನು ಥಿಯೇಟ್ರಲ್ಲಿ. It's a different experience. So ನಾನು ಎಲ್ಲ ವೀಕ್ಷಕರಿಗೆ ಮನವಿ ಮಾಡ್ಕೊಳ್ಳೋದು ಒಂದೇ, this is a theatrical experience cinema. ಅಂದರೆ ಓ ಟಿ ಟಿನಲ್ಲಿ ಮನೇಲಿ ಮೊಬೈಲಲ್ಲಿ ನೋಡೋದಕ್ಕಿಂತನೂ, ನೀವು ಆನ್ಲೈನ್ ಸಾರಿ ಆನ್ಲೈನಲ್ಲಿ ನೋಡಿ ಮಜಾ ಮಾಡೋದಕ್ಕಿಂತನೂ ಥಿಯೇಟ್ರಲ್ಲಿ ನೋಡಿದರೆ ನಿಮಗೆ ಅದೊಂದು ಎಕ್ಸ್ಪೀರಿಯನ್ಸ್ ಆಗಲಿ, ಅದ್ಭುತವಾದ ಒಂದು ಸೌಂಡ್ ಮಿಕ್ಸಿಂಗ್ ಆಗಲಿ, ಹಾಡುಗಳಾಗಲಿ ನಿಮಗೆ ಅದ್ಭುತವಾಗಿ ನಿಮಗೆ ರೀಚ್ ಆಗುತ್ತೆ. And you can it's an immersive experience. So ನೀವು ಥಿಯೇಟ್ರಲ್ಲೇ ನೋಡಿದರೆ ನೀವು ಅದೊಂದು ಬೇರೆ ಪ್ರಪಂಚಕ್ಕೆ ಹೋಗಿ ಬರ್ತೀರಾ ಅನ್ನೋಂಥ ವಿಶ್ವಾಸ ಇವತ್ತು ಮೂಡಿ ಬಂದಿದೆ. ದಯಮಾಡಿ ಹೆಚ್ಚಿನ ಜನಕ್ಕೆ ತಿಳಿಸಿ, ನಿಮ್ಮ ಸ್ನೇಹಿತರಿಗೆ, ಫ್ರೆಂಡ್ಸ್ಗೆ ಎಲ್ಲರಿಗೂ ಹೇಳಿ. ಆ, ಕಮ್ಮಿ ಸ್ಕ್ರೀನ್ಗಳು ಸಿಕ್ಕಿದೆ ನಮಗೆ. ಆರು ಸ್ಕ್ರೀನ್ ಇದೆ ಸದ್ಯಕ್ಕೆ ಬೆಂಗಳೂರಿನಲ್ಲಿ. ಅದು ಬಿಟ್ಟು ಹುಬ್ಳಿನಲ್ಲಿದೆ, ಆ, ಕುಂದಾಪುರದಲ್ಲಿದೆ, ಮಂಗಳೂರಲ್ಲಿದೆ ಹಾಗೂ ಮೈಸೂರಿನಲ್ಲಿದೆ. ಆ, ಇನ್ನೂ ಜಾಸ್ತಿ ಆಗುತ್ತೆ ಸ್ಕ್ರೀನ್ಗಳು ಇವತ್ತಿನ ರಿವ್ಯೂಗಳ ನಂತರ ಅಂತ ಹೇಳಿದ್ದಾರೆ. ಸೊ ದಯಮಾಡಿ.
ಸೋ ಮಚ್. ಯಾರ್ಯಾರು ಸಿನಿಮಾ ನೋಡೋಕೆ ಬಂದಿರೋ ಅವ್ರಿಗೆಲ್ಲ ತುಂಬ thank you.
ನಮಗೆ ತುಂಬ ಕಮ್ಮಿ ಸ್ಕ್ರೀನ್ ಸಿಕ್ಕಿದೆ, ಬಟ್ ನಮಗೆ ಒಳ್ಳೆ ಸಪೋರ್ಟು, ಒಳ್ಳೆ ರಿವ್ಯೂಸ್ ಎಲ್ಲ ಬಂದರೆ ನಾಳೆಯಿಂದ ಸ್ಕ್ರೀನ್ಸ್ ಜಾಸ್ತಿ ಆಗೋ ಚಾನ್ಸಸ್ ಇದೆ. ಸೊ ಆಡಿಯನ್ಸ್ ಪ್ಲೀಸ್ ಥಿಯೇಟರ್ಗೆ ಬಂದುಬಿಟ್ಟು ಸಿನಿಮಾ ನೋಡಿದ್ರೆ, ಒಳ್ಳೊಳ್ಳೆ ರಿವ್ಯೂಸ್ ಬರ್ದು ನಮ್ಮ ಇನ್ಸ್ಟಾಗ್ರಾಮಲ್ಲೆಲ್ಲ ಟ್ಯಾಗ್ ಮಾಡಿದ್ರೆ ಅದು ರಿವ್ಯೂಸ್ ಬೇರೆಯವ್ರಿಗೂ ರೀಚ್ ಆಗುತ್ತೆ. ಪ್ಲಸ್ ನಿಮ್ಮ ಸರ್ಕಲ್ ಅವ್ರಿಗೂ ರೀಚ್ ಆದರೆ ತುಂಬ ಚೆನ್ನಾಗಿ ಓಡೋ ಚಾನ್ಸಸ್ ಇದೆ. ಒಳ್ಳೆ ಸಿನಿಮಾ ಮಾಡಿದ್ದೀವಿ, ದಯವಿಟ್ಟು ಥಿಯೇಟ್ರಿಗೆ ಬಂದುಬಿಟ್ಟು ನೋಡಿ.